ತೋರಿಸಿ.
ಹಾಂ ಹಾಂ, ಆನಂದ ಪರಮಾನಂದ.
ಸಕ್ಕತ್ತಾಗೈತೆ ಗುರು.
ಹೇಗಿದೆ?
ಚೆನ್ನಾಗಿದೆ, ಸೂಪರ್.
ಚೆನ್ನಾಗೈತಣ್ಣ.
ಪೆಪ್ಪರ್ ಡ್ರೈ ಚೆನ್ನಾಗಿದೆಯಾ?
ಮಾತಾಡಕ್ಕೆ ಆಯ್ತಲ್ಲ ನಂಗೆ.
ಮಾತಾಡೋಕ್ಕಾಯ್ತಲ್ವಾ?
ನಾವು ಚೀಪ್ತಾ ಇರೋದು ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ.
ತಿಂತಾ ಇರ್ಬೇಕಾ?
ಒಟ್ಟು ತಿನ್ಬೇಕು ಆಮೇಲೆ ಮಾತು.
ನಾವು ತಿನ್ಬಿಟ್ಟು ಬೆಳೆ ಚೀಪ್ತಾ ಇರೋದು ನೋಡಿದ್ರೆ ಗೊತ್ತಾಯ್ತದೆ ನಿಮ್ಗೆ, ನೋಡ್ಬೋದು ಎಷ್ಟು ಸೂಪರ್ ಆಗಿದೆ ಅಂತ.
ಹಾಂ, ಓಕೆ. ನಮಸ್ಕಾರ ಸ್ನೇಹಿತರೆ, ಚಿಕನ್ ಪೆಪ್ಪರ್ ಡ್ರೈ ಮಾಡಲು ಚಿಕನ್ನ ನೀಟಾಗಿ ತೊಳ್ಕೊಂಡಿದ್ದೀವಿ. ಆನಂತರ ಒಂದು ಪಾತ್ರೆ ಮಡಿಕೊಂಡಿದ್ದೀವಿ. ಆ ಪಾತ್ರೆಗೆ ಸ್ವಲ್ಪ ಲೈಟಾಗಿ ಎಣ್ಣೆ ಹಾಕೊಳ್ಳೋಣ.
ಹಾಂ
ಎಣ್ಣೆ ಹಾಕೊಂಡು ಚಿಕನ್ ಎಲ್ಲ ಹಾಕೊಳ್ತಾ ಇದ್ದೀವಿ. ಚಿಕನ್ ಪೆಪ್ಪರ್ ಡ್ರೈ ಮಾಡೋಕ್ಕೋಸ್ಕರ ಸಪ್ರೇಟ್ ಚಿಕನ್ನ ಬೇಯಿಸ್ಕೊಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ ಪೆಪ್ಪರ್ ಡ್ರೈ. ಅದಕ್ಕೆ ಈಗಲೇ ಸ್ವಲ್ಪ ಅಳ್ಳುಪ್ಪು ಹಾಕೊಳ್ಳೋಣ. ಜೊತೆಗೆ ಸ್ವಲ್ಪ ಅರಿಶಿನ ಪುಡಿನೂ ಹಾಕ್ಬಿಟ್ಟು ಚೆನ್ನಾಗಿ ಕುಲುಕ್ಬಿಟ್ಟು ಇದು ನೀರು ಬಿಡೋ ಗಂಟ ಬೇಯಿಸೋಣ. ಅಲ್ಲಿ ಗಂಟ ವೆಯ್ಟ್ ಮಾಡಿ. ನೋಡ್ಬೋದು ಸ್ನೇಹಿತರೆ, ಚಿಕನ್ನು ಯಾವ ರೀತಿ ನೀರು ಬಿಡ್ತಾ ಇದೆ ಅಂತ. ಯಾವುದೇ ನೀರು ಹಾಕ್ಬೇಡಿ. ಇದನ್ನು ತುಂಬಾ ಚೆನ್ನಾಗಿ ಬರುತ್ತೆ. ಈ ಥರನೇ ಮಾಡ್ಕೊಳ್ಳಿ. ನೋಡಿ, ಇದು ನೀರು ಸುಂಡ ಗಂಟೆ ಇದೇ ರೀತಿ ಬೇಯಿಸ್ಕೊಳ್ಳಿ. ನಮಸ್ಕಾರ ಸ್ನೇಹಿತರೆ, ಚಿಕನ್ ಪೆಪ್ಪರ್ ಡ್ರೈಗೆ ಬೇಕಾಗಿರೋ ಸಾಮಗ್ರಿಗಳನ್ನ ಹೇಳ್ತೀನಿ, ನೋಟ್ ಮಾಡ್ಕೊಬಿಡಿ. ಫಸ್ಟಿಗೆ ಒಂದು ಕರ್ಬೇವು ಸೊಪ್ಪು ತಗೊಂಡಿದ್ದೇವೆ. ಆನಂತರ ಹಸಿಮೆಣಸಿನಕಾಯಿನ ಸೀಳ್ಕೊಂಡಿದ್ದೇವೆ, ಬೆಳ್ಳುಳ್ಳಿನ ಜೇಜ್ಕೊಂಡಿದ್ದೇವೆ, ಒಂದು ಕ್ಯಾಪ್ಸಿಕಮ್ ತಗೊಂಡಿದ್ದೇವೆ, ಒಂದು ಸಣ್ಣ ಈರುಳ್ಳಿನ ತಗೊಂಡಿದ್ದೇವೆ. ಆನಂತರ ಮೆಣಸು ಮತ್ತು ಸೋಂಪನ್ನ ಪುಡಿ ಮಾಡಿ ಮಡಿಕೊಂಡಿದ್ದೀವಿ. ಇದನ್ನು ಯಾವ ರೀತಿ ಫ್ರೈ ಮಾಡ್ತೀವಿ ಅನ್ನೋದನ್ನ ನೋಡ್ಕೊಂಡು ಬರೋಣ ಬನ್ನಿ.
ಮಾಡ.
ನಮಸ್ಕಾರ ಸ್ನೇಹಿತರೆ, ನೋಡ್ಬೋದು ಒಂದು ಬಾಂಡಿ ತಗೊಂಡಿದ್ದೀವಿ. ಒಂದು ಅಚ್ಚುಕಟ್ಟಾಗಿರೋ ಒಂದು ಬಾಂಡಿ ತಗೊಳ್ಳಿ, ಅದಕ್ಕೆ ಎಣ್ಣೆ ಬಿಟ್ಕೊಳ್ಳಿ. ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳಿ, ಯಾಕಂದ್ರೆ ಎಣ್ಣೆ ಜಿಡ್ಡು ಜಾಸ್ತಿ ಬಿಟ್ಕೊಳ್ಳುತ್ತೆ. ಮೊದಲಿಗೆ ಬೆಳ್ಳುಳ್ಳಿ ಹಾಕೊಳ್ಳಿ. ಬೆಳ್ಳುಳ್ಳಿ ಹಾಕೋದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಲೋ ಫ್ಲೇಮ್ ಇಟ್ಕೊಂಡೇ ಮಾಡಿ, ಜಾಸ್ತಿ ಫ್ಲೇಮ್ ಇಟ್ಕೊಳಕ್ ಹೋಗ್ಬೇಡಿ. ಜೊತೆಗೆ ಹಸಿಮೆಣಸಿನ್ಕಾಯಿನೂ ಹಾಕೊಳ್ತಾ ಇದ್ದೀನಿ, ಖಾರಕ್ಕೆ ಬೇಕಾದಷ್ಟು. ಕರಿಬೇವು, ಆನಂತರ ಕ್ಯಾಪ್ಸಿಕಮ್ನು ಹಾಕೋಬಿಡಿ. ಚೆನ್ನಾಗಿ ಇದನ್ನು ಫ್ರೈನ ಮಾಡ್ಕೊಬಿಡಿ. ಲೋ ಫ್ಲೇಮಲ್ಲೇ ಎಲ್ಲಾನು. ಫೈನಲ್ ಆಗ ಈರುಳ್ಳಿನೂ ಹಾಕೋಬಿಡಿ. ಈ ತರ ಚೆನ್ನಾಗ ಗೋಲ್ಡ್ ಕಲರ್ ಬರೋ ರೇಂಜ್ಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಸ್ನೇಹಿತರೆ. ಇದು ಮಧ್ಯ ಮಧ್ಯದಲ್ಲಿ ಚಿಕನ್ ಜೊತೆ ತಿಂತಾ ಇದ್ರೆ ತುಂಬಾನೇ ಮಜವಾಗಿರುತ್ತೆ. ನಾವು ಸಿಂಪಲ್ ಆಗಿ ಮಾಡೋದು ಹೇಳ್ಕೊಡ್ತಾ ಇದ್ದೇವೆ, ಈ ರೀತಿ ಮಾಡ್ಕೊಳ್ಳಿ ನೋಡಿ.
ಚಿಕನ್ಗೆ ಆಲ್ರೆಡಿ ನಾವು ಉಪ್ಪನ್ನ ಹಾಕಿದ್ದೇವೆ. ಚಿಕನ್ಗೆ ಆಲ್ರೆಡಿ ನಾವು ಉಪ್ಪನ್ನ ಹಾಕಿದ್ದೇವೆ. ಈರುಳ್ಳಿ, ಕ್ಯಾಪ್ಸಿಕಮ್ ಇವೆಲ್ಲ ಇರ್ತದಲ್ಲ, ಇದು ಸ್ವಲ್ಪ ರುಚಿನ ಹಿಡಿಯಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ಸ್ವಲ್ಪ ರುಚಿನ ಹಾಕೊಂಡು ಇದನ್ನ ಫ್ರೈ ಮಾಡ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ರುಚಿನ ಹಾಕೊಳ್ಳಿ.
ನೋಡ್ಬೋದು ಸ್ನೇಹಿತರೆ, ಈಗ ಇದನ್ನ ಫ್ರೈ ಮಾಡ್ಕೊಂಡ್ರಲ್ವಾ, ಚಿಕನ್ ನಾವು ಸಪರೇಟ್ ಆಗಿ ಬಾಯ್ಲ್ ಮಾಡ್ಕೊಂಡಿದೀವಿ. ನಾವು ಇದನ್ನ ಸಪರೇಟ್ ಬಾಯ್ಲ್ ಮಾಡ್ಕೊಂಡಿದೀವಿ. ನೋಡ್ಬೋದು, ಸೆಮಿ ಗ್ರೇವಿ ಇದೆ, ನೀರು ಕೂಡ ತುಂಬಾನೇ ಸುಂಡಿರಿದೆ ಅಲ್ವಾ. ಇದು ಸೆಮಿ ಗ್ರೇವಿ ಬೇಕು ನಾವು, ಯಾಕಂದ್ರೆ ಪಕ್ಕದಲ್ಲಿ ಬಿರಿಯಾನಿ ಮಾಡ್ಕೊಂಡಿದೀವಿ. ತೋರಿಸಿ ಗಂಗಾಧರ್ ಅವರೇ, ಪಕ್ಕದಲ್ಲಿ ಬಿರಿಯಾನಿ ಮಾಡ್ಕೊಂಡಿದೀವಿ. ಅದಕ್ಕೋಸ್ಕರ ಏನ್ ಮಾಡ್ತಾ ಇದೀವಿ, ಇದು ಸ್ವಲ್ಪ semi gravy type ತೋರಬೇಕಾಗಿರೋದ್ರಿಂದ ನಾವು ಈ ನೀರನ್ನು ಕೂಡ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದೀವಿ. ನಾವ್ ಯಾವ್ದೇ ಆದಂತ ಕಲರ್ ಆಗ್ಲಿ ಸೋಯಾ ಸಾಸು ಏನೂ ಹಾಕ್ತಾ ಇಲ್ಲ, ಪ್ಲೈನ್ ಆಗಿ ಮಾಡ್ತಾ ಇರೋದು, ಒರಿಜಿನಲ್ ನಾಟಿ ಸ್ಟೈಲ್ ಅಲ್ಲಿ ಮಾಡ್ತಾ ಇರೋದು. ಈಗ ಇದನ್ನ ಇಲ್ಲಿಗೆ ಶಿಫ್ಟ್ ಮಾಡ್ಕೊಳ್ತೀವಿ. ನಾವಿದೇನು ಬೇರೆ ಏನು ಹಾಕೊಂಡಿಲ್ಲ, ಬರೀ ಅಷ್ಟು ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡು ಬೇಯಿಸ್ಕೊಂಡಿದ್ದೇವೆ. ನೋಡಿ ಚಿಕನ್ಗೆ ಯಾಕೆಂದ್ರೆ ಎಣ್ಣೆ ಕಡಿಮೆ ಹಾಕಿ ಅಂತಂದ್ರೆ ಇದರಲ್ಲಿ ನೀರಿನ ಅಂಶ ಎಲ್ಲ ಬಿಟ್ಟಿರೋದ್ರಿಂದ ಚಿಕನ್ ಸ್ವಲ್ಪ ಎಣ್ಣೆ ಜಿಡ್ಡು ಬಿಟ್ಕೊಂಡಿರುತ್ತೆ. ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ತರ ಮಿಕ್ಸ್ ಮಾಡಿದ್ಮೇಲೆ ಈ ಪೆಪ್ಪರ್ ಪೌಡರ್ ಎಲ್ಲ ಇರ್ತದಲ್ಲ, ಅದನ್ನ ಆಮೇಲೆ ಹಾಕೊಳ್ಬೇಕು. ಅವಾಗ ಕಲರ್ ಮತ್ತೆ ಕೋಟಿಂಗ್ ನೀಟಾಗಿ ಪಡ್ಕೊಳ್ಳುತ್ತೆ. ನೋಡಿ ಸಣ್ಣೂರೆಲ್ಲ ಈಗ ನೋಡಿ ಎಷ್ಟು ಫಿನಿಶಿಂಗ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಈ ಸಮಯದಲ್ಲಿ ಸ್ನೇಹಿತರೆ ನಾವು ಕಾಳುಮೆಣಸು ಮತ್ತೆ ಸೋಂಪು ಎರಡನ್ನ ಪುಡಿ ಮಾಡಿದ್ದೇವೆ. ಇದನ್ನ ತೋರ್ಸಕ್ ಆಗ್ಲಿಲ್ಲ, ನಮ್ಮ ಹತ್ರ ಆಲ್ರೆಡಿ ಪುಡಿ ಮಾಡಿ ಮಡಿಕೊಂಡಿದ್ದು, ಇನ್ನೇನು ಹಾಕೊಂಡಿಲ್ಲ. ಈ ತರ ಇದನ್ನ ಮೇಲ್ಗಡೆ ಹಾಕೊಂಡು ಮಿಕ್ಸ್ ಮಾಡ್ಬಿಟ್ರೆ ಅದ್ಭುತವಾದಂತ ಪೆಪ್ಪರ್ ಡ್ರೈ ರೆಡಿ ಆಗುತ್ತೆ. ಈ ಮಳೆಗಾಲದಲ್ಲಿ ಈ ತರ ಮಾಡ್ಕೊಂಡು ತಿಂದ್ರೆ ಎಂತ ಅದ್ಭುತ ಅಂತಂದ್ರೆ ಅದನ್ನ ವಿವರಣೆ ಕೊಡಕ್ ಆಗಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬೇಯಿಸ್ಕೊಳ್ಳಿ ಇದನ್ನ. ನೋಡಿ ಚಿಕನ್ ಪೀಸ್ ಯಾವ್ದು ಕೂಡ ಒಡೆದೋಗ್ಲಿಲ್ಲ, ನೀಟಾಗಿ ತುಂಬಾನೇ ಚೆನ್ನಾಗಿ ಬಂದಿದೆ. ನಿಮ್ಗೆ ಬೇಕು ಅಂತಂದ್ರೆ ಸೋಯಾ ಸಾಸ್ ಹಾಕೊಳ್ಬೋದು, ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಅಷ್ಟೇ, ಇನ್ನೇನು ಆಗಲ್ಲ. ಈ ತರ ಮಿಕ್ಸ್ ಮಾಡ್ಕೊಬಿಟ್ರೆ ಅದ್ಭುತವಾದಂತ ಪೆಪ್ಪರ್ ಡ್ರೈ ಮನೇಲೇ ಮಾಡ್ಕೊಂಡು ತಿನ್ಕೊಳ್ಬೋದು. ಹೋಟೆಲ್ ಸ್ಟೈಲ್, ರೆಸ್ಟೋರೆಂಟ್ ಸ್ಟೈಲ್, ನಾಟಿ ಸ್ಟೈಲ್, ಮದುವೆ ಸ್ಟೈಲ್, ಬೀಗ್ರೂಟ ಸ್ಟೈಲ್, ಯಾವ್ದು ಬೇಕಾದ್ರೂ ಮಾಡ್ಕೊಳ್ಳಿ. ಎಷ್ಟು ಅದ್ಭುತವಾಗಿ ಬಂದಿದೆ ಅನ್ನೋದು ನೋಡ್ತಾ ಇದೀರಲ್ಲ, ಸಾಕು. ಫೈನಲ್ ಆಗಿ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಬಿಟ್ರೆ ಪೆಪ್ಪರ್ ಡ್ರೈ ರೆಡಿ.
ಫೈನಲ್ ಆಗಿ ಪೆಪ್ಪರ್ ಡ್ರೈನ ಮಾಡಿದ್ದೀವಿ, ಒಂದು ಪ್ಲೇಟ್ಗೆ ಹಾಕೊಂಡಿದ್ದೀವಿ. ಯಾವ ರೀತಿ ಟೇಸ್ಟ್ ಇದೆ ನಮ್ಮ ಸ್ನೇಹಿತರು ಕೊಡೋಕೆ ಮುಂಚೆ ನಾವು ಸ್ವಲ್ಪ ಟೇಸ್ಟ್ ಮಾಡೋಣ ಅಂತ ತಗೊಂಡಿದ್ದೀನಿ. ನೋಡ್ಬೋದು ಸ್ನೇಹಿತರೆ, ಈಗ ನಾನು ಇದನ್ನು ತಿಂದು ಹೇಳ್ತೀನಿ. ಈರುಳ್ಳಿ, ಕ್ಯಾಪ್ಸಿಕಮ್ ಎಲ್ಲ ಮಿಕ್ಸ್ ಮಾಡಿ ತಗೊಳ್ತಾ ಇದ್ದೀನಿ.
ತುಂಬಾ ಅದ್ಭುತವಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಈ ಮಳೆ ವೆದರ್ಗೆ ಈ ಥರ ಪೆಪ್ಪರ್ ಡ್ರೈ ಮಾಡ್ಕೊಂಡು ತಿಂತಾ ಇದ್ರೆ ಅದ್ಭುತವಾಗಿರುತ್ತೆ. ಬಿರಿಯಾನಿ ಕೂಡ ಮಾಡಿದ್ದೀವಿ, ಅದನ್ನು ಕೂಡ ತೋರಿಸ್ತೀನಿ. ಈಗ ಇದನ್ನ ಟೇಸ್ಟ್ ಮಾಡಿ ಬರ್ತೀನಿ, ಅಲ್ಲಿ ಗಂಟ ವೇಟ್ ಮಾಡಿ. ಫೈನಲ್ ಆಗಿ ಬಿರಿಯಾನಿ ಕೂಡ ಆಗಿದೆ, ಪೆಪ್ಪರ್ ಡ್ರೈ ಕೂಡ ಆಗಿದೆ. ಯಾವ ರೀತಿ ಬಿರಿಯಾನಿ ಬಂದಿದೆ ಅನ್ನೋದ ನೋಡೋಣ ಬನ್ನಿ ಸ್ನೇಹಿತರೆ. ಘಮ ಘಮ ಎನ್ನುವ ಬಿರಿಯಾನಿ, ನಾಟಿ ಸ್ಟೈಲ್ ಬಿರಿಯಾನಿ ರೆಡಿಯಾಗಿದೆ. ಇದನ್ನ ದಮ್ ಹೊಡಿತೀನಿ, ನೋಡ್ಬೋದು. ನೋಡಿ ಎಷ್ಟು ತುಂಬಾನೇ ಚೆನ್ನಾಗಿ ಬಂದಿದೆ ಅಂತಲೂ ಕೂಡ ನೋಡ್ಬೋದು. ನಮ್ಮ ಮಂಡ್ಯ ಸೈಡು ಮಳೆ ಆಗ್ತೈತೆ. ಮಳೆಯಲ್ಲಿ ಈ ಬಿರಿಯಾನಿಯ ಜೊತೆಯಲ್ಲಿ ಇಲ್ಲೇ ಪಕ್ಕದಲ್ಲಿ ಪೆಪ್ಪರ್ ಡ್ರೈನು ಕೂಡ ತೋರಿಸಿದ್ನಲ್ಲ, ಬಿರಿಯಾನಿ ಮತ್ತೆ ಪೆಪ್ಪರ್ ಡ್ರೈನ ರೆಡಿ ಮಾಡಿದ್ದೀವಿ. ಯಾವ ರೀತಿ ಪೆಪ್ಪರ್ ಡ್ರೈನ ಮಾಡೋದು ಅನ್ನೋದು ತೋರಿಸಿದ್ದೀನಿ, ಪೆಪ್ಪರ್ ಡ್ರೈನ ಯಾವ ರೀತಿ ಮಾಡೋದು ಅನ್ನೋದು ಕೂಡ ತೋರಿಸಿದ್ದೀನಿ. ಈ ವಿಡಿಯೋನ ಇಷ್ಟ ಆದಲ್ಲಿ ನಮ್ಮ ಅಕೌಂಟ್ನ ಸಬ್ಸ್ಕ್ರೈಬರ್ ಮಾಡೋದ ಮರೆಯೋಕೋಬಿಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಮ್ಮೆ ಬೇಗ ಸಿಕ್ಕೇ ಸಿಗ್ತೀನಿ. ಸದ್ಯಕ್ಕೆ ಟಾಟಾ ಬಾಯ್ ಬಾಯ್. ತುಂಬಾನೇ ಬ್ಯಾಟಿಂಗ್ ರೆಡಿಯಾಗಿದೆ, ತಿನ್ನೋಕ್ಕೋಸ್ಕರ ಹೋಗ್ತಾ ಇದ್ದೀನಿ. ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಟಾಟಾ ಬಾಯ್.